ಒಂದು ಸ್ನೇಹ, ಅಲ್ಲೇಲೂಯ, ದೇವರಿಗೂ ನಮಗಿರುವಂತಹ ಐಕ್ಯತೆ, ಆ ಒಡನಾಟ, ಅದನ್ನು ನಾವು ಕಲಿತುಕೋಬೇಕು. ಯಾವಾಗಲೂ ಬಿಡಬಾರ್ದು. ಅದಕ್ಕೆ ಸತತವಾಗಿ ಪ್ರಾರ್ಥಿಸಬೇಕು. ಒಂದಿನ ಬಿಟ್ವಿ, ಹೋಯ್ತು, ಕಟ್ಟಾಯ್ತು. ಅದಕ್ಕೆ ಒಬ್ಬ ಸೇವಕರು ನನ್ನ ನೋಡಿ, ನಾನು ಆರಂಭದಲ್ಲಿ ಯೇಸು ಸ್ವಾಮಿ ಹತ್ರ ಬರುವಾಗ ನನ್ನ ಹೆಗ್ಗಲ ಮೇಲೆ ಕೈ ಹಾಕಿ ಅವ್ರು ಹೇಳಿದಂತ ಒಂದು ಮಾತು, ತಮ್ಮ ಮೋಸಸ್, ನೀನು ಒಂದು ದಿನ ಪ್ರಾರ್ಥನೆ ಮಾಡಿಲ್ಲ ಅಂದ್ರೆ ಎಷ್ಟೋ ಹಿಂದಕ್ಕೆ ನೀನು ಹೋಗ್ಬಿಡ್ತೀಯ. ಪ್ರಾರ್ಥನೆಯಲ್ಲಿ ಬಿಟ್ಟು ಬಿಡಬೇಡ, ಪ್ರಾರ್ಥನೆ ಸತತವಾಗಿ ಮಾಡು. ಇವತ್ತು ಅನೇಕರ ಕುಟುಂಬದ ತೊಂದರೆನೆ ಪ್ರಾರ್ಥನೆ ಬಿಟ್ಬಿಟ್ರು. ಅವರ ಜೀವಿತ ಎಲ್ಲೋ ಇರ್ಬೇಕಾಯ್ತು, ಯಾವ ಸ್ಥಾನದಲ್ಲಿ ಇರ್ಬೇಕಾಯ್ತು, ಹೋಯ್ತು. ನಮಗೂ ದೇವರಿಗಿರುವಂತ ಐಕ್ಯತನ ನಾವು ಬಿಡಬಾರ್ದು. ಎರಡನೇದಾಗಿ ನಾವು ಕಲ್ತದ್ದು, ದೇವರ ವಾಕ್ಯ ಹೇಳ್ತದೆ, ಅರಿಕೆ ಮಾಡ್ಕೋ. ವರ್ಷದ ಆರಂಭದಲ್ಲಿ ತುಂಬಾ ಜನ ಅರಿಕೆ ಮಾಡಿದ್ವಿ, ಅರಿಕೆ ಎಲ್ಲ ನೆರವೇರಿಸಿಲ್ಲ. ಈ ಕೊನೆ.